ಪೈಗಂಬರ್ ಅವರ
ಮೊಹಮ್ಮದ್ ಪೈಗಂಬರ್ ಹುಟ್ಟಿದ ದಿನಾಚರಣೆ ಅಂಗವಾಗಿ ಅನ್ನದಾನ
ಗ್ರಹಣ ಮಾಡ್ತಿದ್ದೀವಿ.
ಗ್ರ್ಯಾಂಡಾಗಿ ಮಾಡ್ತಾ ಇದ್ದಾರೆ. ಅಂದ್ರೆ ಈ ಹಬ್ಬದ ವಿಶೇಷ ಅಂದ್ರೆ ಹಿಂದಿನ ವರ್ಷ ಯಾವ ತರ ಏರ್ಪಾಟ್ ಮಾಡಿದ್ರಿ?
ಇನ್ನೂ ಜಾಸ್ತಿ ಮಾಡೋಣ ಅಂತ.
ನಮಗೆ ದಾರಿ ತೋರಿಸಿದೆ ಅಂದರೆ ಎಲ್ಲ ಒಂದೇ.
ನಮಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಆಮೇಲೆ ಹಣ್ಣಿನ ಮಂಡಿ
ರೀತಿ ಅನ್ನೋ ರೀತಿ ಎಲ್ಲರೂ ನಾವು ಹಬ್ಬವನ್ನು ಆಚರಿಸ್ಬೇಕು, ಯಾವುದೇ ಭೇದ ಭಾವ ಇಲ್ಲದೆ ಎಲ್ಲರಿಗೂ.
ಹೆಸರು ಮೈಕ್ ಬಿಡಿ.
ಸೈಯದ್ ಅನ್ಸರ್.
ಸೈಯದ್ ಅನ್ಸರ್, ಇವತ್ತು ಅನ್ನದಾನವನ್ನು ಏರ್ಪಾಟ್ ಮಾಡಿದ್ದೀರಾ. ಅಂದ್ರೆ ಮೊಹಮ್ಮದ್ ಪೈಗಂಬರ್ ಅವರ ಒಂದು ಜನ್ಮ
ಮೊಹಮ್ಮದ್ ಪೈಗಂಬರ್ ಹುಟ್ಟಿದ ದಿನಾಚರಣೆ ಅಂಗವಾಗಿ ಅನ್ನದಾನ ಸಮರ್ಪಣೆ ಮಾಡ್ತಾ ಇದ್ದೀವಿ. ಮತ್ತು ಎಲ್ಲರಿಗೂ ಸರ್ವರಿಗೂ ಸರ್ವ ಶುಭಾಶಯಗಳು, ಈದ್ ಮಿಲಾದ್ ಹಬ್ಬದ ಶುಭಾಶಯಗಳು ಎಲ್ಲರಿಗೂ.
ಅಂದ್ರೆ ಈದ್ ಮಿಲಾದ್ ಹಬ್ಬದಲ್ಲಿ ಸ್ಪೆಷಲ್ ಏನಿದೆ ಈ ವರ್ಷ?
ನಮ್ಮ ಸಾವಿರದ ಐನೂರ ವರ್ಷದ ಹಬ್ಬದ ಹುಟ್ಟಿದ ಹಬ್ಬವನ್ನು
ಹುಟ್ಟಿದ ಹಬ್ಬವನ್ನು ಹುಟ್ಟಿದ
ಹುಟ್ಟಿದ ಹಬ್ಬ, ಮೊಹಮ್ಮದ್
ಹುಟ್ಟಿದ ಹಬ್ಬವನ್ನು ಮಾಡ್ತಿದ್ದೀವಿ.
ಹಬ್ಬ ಅಂಗವಾಗಿ
ಪೈಗಂಬರ್ ಅವರು ಹುಟ್ಟಿರ್ತಕ್ಕಂಥ ಹಬ್ಬವನ್ನ
ಹುಟ್ಟಿದ ಹಬ್ಬ ಗ್ರಹಣ ಮಾಡ್ತಿದ್ದೀವಿ.
ಗ್ರ್ಯಾಂಡಾಗಿ ಮಾಡ್ತಾ ಇದ್ದಾರೆ. ಅಂದ್ರೆ ಈ ಹಬ್ಬದ ವಿಶೇಷತೆ ಮೇನ್ ಏನಿರೋದು
ಎಲ್ಲರಿಗೂ ಅನ್ನದಾನ ಮಾಡಿದೆ. ಎಲ್ಲರಿಗೂ ಅನ್ಕೊ ನಮ್ಮ ಹುಜೂರ್ ಸಲ್ಲಲ್ಲ ಸಲ್ಲಮ್ಮು ಎಲ್ಲರಿಗೂ ಅನ್ನದಾನ ಹಂಚಿರಿ ಅಂತ ಉಪವಾಸ ಇರೋರಿಗೆ ಅನ್ನ ಕೊಡಿ ಅಂತ ಹೇಳಿದ್ದಾರೆ.
ಉಪವಾಸ ಇರೋರಿಗೆ ಅನ್ನ
ಜಾತಿ ಪಾತಿ ಏನು ಇಲ್ಲ ನಮ್ಮ ಹತ್ರ.
ಜಾತಿ ಪಾತಿ ಏನು ನಮ್ದು ಏನಿಲ್ಲ.
ನಮ್ಮ ಪೈಗಂಬರು
ಹಂಗೆ.
ಮೈ ಪೈಗಂಬರು
ಹುಟ್ಟಿದ ದಿನಾಚರಣೆ
ಅಂತ ಹೇಳಿದ್ದಾರೆ. ಅಂದ್ರೆ ಹೇಳಿರೋದಕ್ಕೋಸ್ಕರವಾಗಿ ಅಂದ್ರೆ ಯಾವುದೇ ಜನಗಳಿಗಾಗ್ಲಿ ಅಥವಾ ಚಿಕ್ಕವ್ರಿಗಾಗ್ಲಿ ದೊಡ್ಡವ್ರಿಗಾಗ್ಲಿ
ದಿನಾಚರಣೆ ಮಾಡಿದ್ದೀವಿ. ನಮ್ಮಲ್ಲಿ ಯಾವುದೂ ಇಲ್ಲ, ಎಲ್ಲ ಒಂದೇ ಸಮಾಧಾನ,
ಭೇದ ಭಾವ
ಜಾತಿ ಧರ್ಮ ಎಲ್ಲ ಒಂದೇ.
ಎಂದ ಒಂದೇಯ
ಒಂದೇ ಎಲ್ಲ
ಎಲ್ಲ ಒಂದೇ.
ನಮ್ಮ
ಸರ್ವರಿಗೂ ಸರ್ವ
ಮಾಡ್ತಾ ಇದ್ದೀರಾ.
ಪೈಗಂಬರ್ನ ತೋರಿಸಿರೋದು ಎಲ್ಲ
ಹಾ,
ಏನ್ ಅನ್ನಿಸ್ತಾ ಇದೆ?
ಒಂದೇ.
ಎಷ್ಟು ಜನಕ್ಕೆ ಒಂದು ಅನ್ನದಾನವನ್ನು ಏರ್ಪಾಟ್ ಮಾಡಿದ್ದೀರಾ?
ನಮಗೆ ಖುಷಿ ಆಗ್ತಾ ಇದೆ.
ಸಾವಿರಾರು ಜನ ಮಾಡಿದ್ದಾರೆ.
ಸಾವಿರಾರು ಜನ
ಜನ ಖುಷಿ.
ಹೇಗೆ ಪ್ರತಿ ವರ್ಷನೂ ಮಾಡ್ತಾ ಇದ್ದೀರಾ?
ಸಾವಿರ ಜನಕ್ಕೆ ಅನ್ನ ಮಾಡಿ ಮಾಡ್ತಾ ಇದ್ದೀವಿ.
ಹಾ, ಮಾಡ್ತಿದ್ವಿ ಮಾಡ್ತೀವಿ ಮಾಡ್ತೀವಿ ಪ್ರತಿ ವರ್ಷ
ಸ್ವಲ್ಪ ಇತ್ತು, ಈಗ ಬರ್ತಾ ಬರ್ತಾ ಜಾಸ್ತಿ ಆಗ್ತಾ ಇದೆ.
ಅಂದ್ರೆ ವರ್ಷ ವರ್ಷ ಅಂದ್ರೆ
ಬರ್ತಾ ಬರ್ತಾ
ಎಷ್ಟು ತಿನ್ನಿಸ್ತಾ ಇದ್ದೀವಿ ಅಷ್ಟು ಜಾಸ್ತಿ ಆಗ್ತಾ ಇದೆ.
ಹಿಂದಿನ ಹಾ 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 ಅಂದ್ರೆ ಹಿಂದಿನ ವರ್ಷ ಯಾವ ತರ ಏರ್ಪಾಟ್ ಮಾಡಿದ್ರಿ?
ಇನ್ನೂ ಜಾಸ್ತಿ ಮಾಡೋಣ ಅಂತ ವರ್ಷ ಪ್ರತಿ ವರ್ಷ ಜಾಸ್ತಿ ಆಗ್ತಾ ಇದೆ.
ವರ್ಷ ವರ್ಷ ಪ್ರತಿ ವರ್ಷನೂ ಜಾಸ್ತಿ ಜನ ಆಗ್ತಾ ಇದೆ.
ನಾನ್ನೂರು
ಅದರಿಂದ
ಜಾಸ್ತಿ ಆಗ್ತಾ ಇದೆ.
ಕೆಜಿ ಅಕ್ಕಿ ಮಾಡಿದ್ದೀವಿ ಈ ಸಲ,
ಅಂದ್ರೆ
ವಿಜೃಂಭಣೆಯಿಂದ ಮಾಡ್ತಿದ್ದೀವಿ.
ಅಂದ್ರೆ ಹಿಂದಿನ ವರ್ಷ ಯಾವ ತರ ಸೆಲೆಬ್ರೇಟ್ ಮಾಡಿದ್ರಿ ಈದ್ ಮಿಲಾದ್ ಹಬ್ಬವನ್ನ?
ನಾವು ಮತ್ತೆ ಮತ್ತೆ ಹಣ್ಣು ಹಂಪಲು ಆಸ್ಪತ್ರೆಗಳು ಕೊಡ್ತೀವಿ.
ಹಾ ಹಾ
ಆಸ್ಪತ್ರೆಗಳಿಗೆ, ಗೌರ್ಮೆಂಟ್ ಹಾಸ್ಪಿಟಲ್, ನಿರ್ಮಾಣಗಳು, ಅನ್ನದಾನಿ, ಮತ್ತು ಅಂಧರ ಕೇಂದ್ರ ಕೇಂದ್ರ ಅಂಧರ ಕೇಂದ್ರ ಇದೆಯಲ್ಲ ಅದಕ್ಕೆ, ಮತ್ತು ಇದು ಕೋಸಬಾವು ಬೊಮ್ಮನಕಟ್ಟೆ ಹಣ್ಣು ಹಂಪಲು ಎಲ್ಲರಿಗೂ ಹಂಚ್ತಾ ಇರ್ತೀವಿ.
ಹಂಗ ಅಂಗವಿಕಲರಿಗೆ ಪ್ರತಿ ರೋಗಿಗಳಿಗೆ ಅನ್ನ ಹಣ್ಣು ಹಂಪಲ
ಅಂದ್ರೆ ರೋಗಿಗಳಿಗೆ ಹಣ್ಣು ಹಂಪಲನ್ನು ಕೊಟ್ಟಂತದ್ದು.
ಹಂಪಲು ಎಲ್ಲರಿಗೂ ಹಂಚ್ತೀವಿ. ಅನಾಥಾಶ್ರಮ ಎಲ್ಲ ಇದೆ, ಅಂಧರ ಕೇಂದ್ರ ಎಲ್ಲರಿಗೆ,
ಅನಾಥಾಶ್ರಮ, ಆಸ್ಪತ್ರೆಗಳು, ರೋಗಿಗಳು ಏನಿದ್ದಾರೆ ಅವ್ರಿಗೆಲ್ಲರಿಗೂ ಹಂಚ್ತೀವಿ.
ಎಲ್ಲರಿಗೂ ಹಂಚು ನಮ್ಮ
ರೋಗಿಗಳಿಗೆ ಆಗಲಿ ಬಡವ್ರ ಮಕ್ಕಳು ಯಾರೇ ಬಂದರು ಜಾತಿ ಭೇದ ಭಾವನೆ ಇಲ್ಲ.
ಯಾರೇ ಇರಲಿ.
ಏನೂ ಇಲ್ಲ,
ನಮ್ಮ ಪೈಗಂಬರು ನಮಗೆ ದಾರಿ ತೋರಿಸಿದೆ ಅಂದರೆ ಎಲ್ಲ ಒಂದೇ, ಯಾರೂ ಭೇದ ಭಾವನೆ ಮಾಡ್ಕೊಳ್ಳೋಂಗಿಲ್ಲ. ನಾವೆಲ್ಲ ಸೇರಿ ಒಂದಾಗಿ ಎಲ್ಲ ಆಚರಿಸ್ಕೊಂಡು ಹಬ್ಬ, ಈ ಹಬ್ಬ ಇಲ್ಲ ಹದಿನೈದು ವರ್ಷ ಹದಿನೈದು ಸಾವಿರ ವರ್ಷದ್ದು ಹುಟ್ಟಿದ ದಿನಾಚರಣೆ ನಮ್ಮ ಪೈಗಂಬರಿದ್ದು ನಾವು ಆಚರಿಸ್ತಾ ಇದ್ದೀವಿ. ಇಲ್ಲಿ ಯಾರೇ ಬಂದರೂ ಅನ್ನದಾನ ಕೊಡ್ತೀವಿ. ಪ್ರತಿ ವರ್ಷ ವರ್ಷ ಆಯ್ತಲ್ಲ ನಾವು ಅನ್ನದಾನ ಮಾಡ್ತಾನೆ ಇದ್ದೀವಿ.
ಮಾಡ್ತೀವಿ.
ಇನ್ನು ಮುಂದೆ ಎಲ್ಲರೂ ಸೇರಿಕೊಂಡು ಎಲ್ಲರೂ ಸಹಕಾರ, ನಮ್ಮ ಭದ್ರಾವತಿ ಜನಗಳು ಎಲ್ಲ ಸಹಕಾರ ಕೊಟ್ಟರೆ ಇನ್ನೂ ಜಾಸ್ತಿ ಮಾಡ್ತೀವಿ.
ಸಹಕಾರ ಮಾಡಿ ಹಣ್ಣಿನ ವ್ಯಾಪಾರಗಳು ಸಹಕಾರ ಮಾಡಿದ್ದಾರೆ.
ಈಗ ಇರೋರು ಎಲ್ಲರೂ ಸೇರಿ ಸಹಕಾರ ಮಾಡಿದಾರೆ ನಮಗೆ.
ಇಲ್ಲಿ ಜಾತಿ ಭೇದವನ್ನು ಏನು ಮಾಡಿದಂಗೆ ಎಲ್ಲರೂ ಸಹಕಾರ ಕೊಟ್ಟು ಎಲ್ಲ ಇದರಿಂದ ನಾವು ಅನ್ನದಾನವನ್ನು ಮಾಡ್ತಾ ಇದ್ದೀವಿ. ಈ ಹಬ್ಬ ಎಲ್ಲರೂ ಸೇರಿ ಆಚರಿಸ್ತಾ ಇದ್ದೀವಿ. ನಾವು ಪ್ರತಿಯೊಬ್ಬರು ಇರ್ತೀವಿ. ನಮ್ಮ ಪೈಗಂಬರು ನಮಗೆ ಏನು ಹೇಳ್ಕೊಟ್ಟಿದ್ದಾರೆ ಆ ಇದು ಧರ್ಮ ನಾವು ಪಾಲಿಸ್ತೀವಿ.
ನಡ್ಸ್ಕೊಂತೀವಿ.
ಶಾಂತಿನೇ ನಮ್ಮ
ಶಾಂತಿ ರೀತಿಯಿಂದ ಯಾರಿಗೂ ಸಿಟ್ಟು ಮಾಡೋಂಗಿಲ್ಲ, ಯಾರಿಗೂ ಬೈಯಂಗಿಲ್ಲ, ಯಾರಿಗೂ ಏನು ಅನ್ನಂಗಿಲ್ಲ.
ಶಾಂತಿನೇ ನಮ್ಮ ಧರ್ಮ.
ನಾವು ಶಾಂತಿ ರೀತಿಯಿಂದ ಸೇರಿಕೊಂಡು ಎಲ್ಲರಿಗೂ ಒಂದು ಸಹಕಾರ ಮಾಡಿಕೊಂಡು ಸೇರಿಸ್ಕೊಂಡು ನಾವು ಮಾಡ್ಕೊಂಡು ಹೋಗ್ಬೇಕು ಅನ್ನೋದು ನಮ್ಮ ಪೈಗಂಬರು ನಮಗೆ ಹೇಳಿರೋದು. ಆ ಇದರಲ್ಲಿ ನಾವು ನಡೆಸ್ತಾ ಇದೀವಿ ಈ ಹಬ್ಬನ.
ನಿಮ್ಮ ಹೆಸರು?
ನಮ್ಮ ಹೆಸರು ಸೈಯದ್ ಸಮೀವುಲ್ಲಾ. ನಮಗೆ ಸಪೋರ್ಟ್ ಮಾಡ್ತಾ ಇರೋದು ಮೊಹಮ್ಮದ್ ಹನೀಫ್ ಫ್ರೂಟ್ ಅವ್ರ ಮರ್ಚೆಂಟ್. ಯಾವ ಪ್ರತಿ ವರ್ಷನೂ ಅವರು ನಮಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಆಮೇಲೆ ಹಣ್ಣಿನ ಮಂಡಿಯವರು ಸಪೋರ್ಟ್ ಮಾಡಿ ನಮಗೆ ಎಲ್ಲ ಕೊಡ್ತಾ ಇದ್ದಾರೆ. ನಮ್ಮ ಭದ್ರಾವತಿ ಶಾಂತಿ ಇದೆ. ಭದ್ರಾವತಿ ಒಳಗೆ ಎಲ್ಲ ಜನ ಹೆಲ್ಪ್ ಮಾಡ್ತಾ ಇದ್ದಾರೆ. ಎಲ್ಲ ಜನ ಅಣ್ಣ ತಮ್ಮ ಅವರು. Thank you.
ಒಂದೇ ಭಾವನೆಯಿಂದ ಎಲ್ಲರೂ.
ಎಲ್ಲ thank you, thank you.
ಆ, ರಾಹಿದ್ ಅಂತ ನನ್ನ ಹೆಸರು.
ರಾಯಿದಂತ.
ಆ, ಆ, ಕಳೆದ ಎಂಟು ವರ್ಷದಿಂದ ನಾವೆಲ್ಲರೂ ಸೇರಿ ಫ್ರೂಟ್ ಅಂಗಡಿಯವರು, ಆಟೋ ಡ್ರೈವರ್ಗಳು ಎಲ್ಲರೂ ಸೇರಿ ಆ, ಊಟದ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಆ, ಎಲ್ಲರೂ ನಾವೆಲ್ಲರೂ ಒಂದೇ ರೀತಿ ಅನ್ನೋ ರೀತಿ ಎಲ್ಲರೂ ನಾವು ಹಬ್ಬವನ್ನು ಆಚರಿಸ್ಬೇಕು. ಯಾವುದೇ ಭೇದ ಭಾವ ಇಲ್ಲದೆ ಎಲ್ಲರಿಗೂ ಅನ್ನದಾನ ಮಾಡ್ತಾ ಮತ್ತೆ ಫ್ರೂಟ್ ಎಲ್ಲ ಹಂಚುತ್ತಾ ಎಲ್ಲರೂ ಒಂದೇ ರೀತಿ ಅನ್ನೋ ಒಂದು ಸಮಾಜಕ್ಕೆ ಸಂದೇಶ ಕೊಡ್ತಾ ನಾವೆಲ್ಲರೂ ಒಂದೇ ರೀತಿ ಅನ್ನೋ ಒಂದು ಆ, ಭಾವನೆಯಿಂದ ಎಲ್ಲರೂ ಅಣ್ಣ ತಮ್ಮಂದಿರು ಅನ್ನೋ ಭಾವನೆಯಿಂದ ಮುಂದೆ ನಡೆಸ್ಕೊಂಡು ಹೋಗ್ಬೇಕು. ಯಾವುದೇ ಗಲಾಟೆ ಅದಕ್ಕೆ ತಂಟೆಗಳಿಗೆಲ್ಲ ಆ, ಜಾಸ್ತಿ ಮಹತ್ವ ಕೊಡದೆ ನಮ್ಮ ಕೆಲಸನ ನಾವು ನೀಟಾಗಿ ಮಾಡ್ಕೋಬೇಕು ಅಂತ ನಿಮ್ಮೆಲ್ಲ ಕೇಳ್ತೇವೆ. ಮತ್ತೆ ಎಲ್ಲರಿಗೂ ನಿಮ್ಮ ಮಾಧ್ಯಮ ಮುಖಾಂತರ ವಿಶೇಷವಾಗಿ ಎಲ್ಲ ಆ, ನಿಮ್ಮ ಮಾಧ್ಯಮ ಮುಖಾಂತರ ವಿಶೇಷವಾಗಿ ಎಲ್ಲರಿಗೂ ಆ, ಈದ್ ಮಿಲಾದು ನಬಿ ಎಲ್ಲರಿಗೂ ಶುಭಾಶಯಗಳನ್ನು ಕೋರ್ತೇನೆ. ಧನ್ಯವಾದಗಳು. Thank you.
ವಿಶೇಷವಾಗಿ ಈದ್ ಮಿಲಾದ್ ಹಬ್ಬದ ಮೆರವಣಿಗೆಯನ್ನು ಆಚರಿಸಿದ್ದು, ಎಲ್ಲ ನಮ್ಮ ಹಿಂದೂ ಮುಸ್ಲಿಂ ಬಾಂಧವರು ಸಹ ಸೇರಿಕೊಂಡು ಒಂದು ಅನ್ನದ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು, ಆ ನಿಟ್ಟಿನಲ್ಲಿ ಇದು ದೇಶಕ್ಕೆ ಮಾದರಿ ಆಗುವಂತ ಕೆಲಸ ನಮ್ಮ ಟಿಪ್ಪು ಕಮಿಟಿಯವರು ಮಾಡ್ತಾ ಇದ್ದಾರೆ. ಎಲ್ರಿಗೂ ದೇವರು ಒಳ್ಳೇದು ಮಾಡಲಿ. ಜೈ ಭೀಮ್, ಜೈ ಭಾರತ್.